ಇದೇ ಬೆಂಗಳೂರಿನ ಹೋಟೆಲ್ನಲ್ಲಿ ಮಂಡ್ಯ ನಾಯಕರ ಸಭೆ ಇತ್ತಲ್ಲ, ಇದೊಂದು ಸಹಜ ಮಾತುಕತೆ ಅಷ್ಟೇ ಅಂತ ಶಾಸಕ Raju Gowda ಹೇಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ Raju Gowda ಇವತ್ತು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ತಾನೇ ಹೋಟೆಲ್ಗೆ ಜೆಡಿಎಸ್ ಸಂಸದ ಶಿವರಾಮೇಗೌಡರು ಬಂದಿದ್ರು, ಇದರಲ್ಲಿ ವಿಶೇಷತೆ ಏನೂ ಇಲ್ಲ, ಯಾವುದೇ ರಾಜಕೀಯ ಕೂಡ ನಾವು ಚರ್ಚೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಅದಕ್ಕೆ ಹೇಳಿದ್ದು, ಇದರ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಹೋಗಿ ಭೇಟಿ ಆಗೋದು, ಅದು ಅದು ಒಬ್ಬರ ಪಕ್ಷ ಮತ್ತೊಂದು ಪಕ್ಷದವ್ರನ್ನ ಹೋಗಿ ಭೇಟಿ ಆಗ್ತಾರೆ ಅಂತ ಅಂದ್ರೆ ಜನ ಏನು ಮೂರ್ಖರಲ್ಲ, ನೀವು ಹೇಳಿದಲ್ಲಿ ಮಾತೆಲ್ಲ ನಂಬ್ಕೊಳ್ಳೋದಕ್ಕೆ ಬಹಳ ಕಾರ್ಯತಂತ್ರ ನಡೀತಾ ಇದೆ ಅನ್ನುವಂಥದ್ದು ಸ್ಪಷ್ಟ. ಆಮೇಲೆ ಶಿವರಾಮೇಗೌಡರು ಬಂದಿದ್ದಕ್ಕೂ ಏನು ವಿಶೇಷ ಅರ್ಥ ಕೊಡೋದು ಬೇಡ ಅಂತ ಬಿಜೆಪಿ ಶಾಸಕ Raju Gowda ಹೇಳ್ತಾ ಇದ್ದಾರೆ. ಇಲ್ಲದೆ ಇಷ್ಟು ದಿವಸ ಇಲ್ದಿದ್ದ ಆತ್ಮೀಯತೆ ಈ ಟೈಮಲ್ಲಿ ಉಭಯ ಕುಶಲೋಪರಿಯನ್ನು ವಿಚಾರಿಸೋಕೆ ಎಲ್ಲ ಒಟ್ಟಿಗೆ ಬಂದು ಸೇರ್ತಾವ್ರೆ ಅಂತ ಅಂದ್ರೆ ಅದು ಕೇವಲ ಉಭಯ ಕುಶಲೋಪರಿನ ಅಥವಾ ಬೇರೆ ಕಾರ್ಯತಂತ್ರದ ಒಂದು ಆರಂಭಿಕ ಭಾಗನ ಅನ್ನೋದು ಸಹಜವಾಗಿ ಈ ಸಂದರ್ಭದಲ್ಲಿ ಅದು ಏನು ಭಾಗ ಇರ್ಬೋದು ಅಥವಾ ಅದೇನು ಕಾರ್ಯತಂತ್ರ ಹೆಣಿತಾ ಇದ್ದಾರೆಲ್ಲ ಸೇರಿ ಇದು ಕುತೂಹಲ ಕೆರಳಿಸ್ತಾ ಇದೆ.
ಕ್ಯಾಶುವಲ್ ಆಗಿ ಊಟಕ್ಕೆ ಕುಂತಿದ್ವಿ ನಾವು. ನಮ್ಮ ಸ್ನೇಹಿತರು ಬಂದಿದ್ದರು ರಾಯಚೂರಿಂದ, ಊರಿಂದ ಬಂದಾಗ ಇಲ್ಲಿ ನಮ್ಮ ಶೆಟ್ರು ಸ್ವಲ್ಪ ಕನ್ಸ್ಟ್ರಕ್ಷನ್ ಕೊಡ್ತಾರೆ, ಫ್ರೀ ಊಟ ಕೊಡ್ತಾರೆ ಅಂತ ಊಟಕ್ಕೆ ಬಂದಿದ್ವಿ. ಇಲ್ಲಿ ಬಂದ ತಕ್ಷಣ ಎಲ್ಲರ ಸ್ನೇಹಿತರಂತ ಶಿವರಾಮಗೌಡರು ಸರ್ ಯಾವಾಗಲೂ ನಮ್ಗೆ ಭಾಳ ಆತ್ಮೀಯರು, ಅವರು ಊಟದ ನೋಡಿ ಅವರು ಊಟಕ್ಕೆ ಕುಂತಿದ್ರು. ಬಾಬಣ್ಣನೂ ಬಂದು ಅವನು ಊಟಕ್ಕೆ ಕುಂತ, ಎಲ್ಲರೂ ಮೂವರು ಕುಂತಿದ್ದೆ. ಇಷ್ಟೊಂದು ದೊಡ್ಡ ನ್ಯೂಸ್ ಆಗ್ಯದ ನಮ್ಮ ಇದಾಗ್ತಿಲ್ಲ. ನಾರ್ಮಲಾಗಿ ಊಟಕ್ಕೆ ಕುಂತಿದ್ವಿ ನೋಡ್ರಿ. ಆ ಥರ ಯಾವುದು ಡಿಸ್ಕಷನ್ನೇ ಬಂದಿಲ್ಲ. ಅಲ್ಲಿ ನಮ್ಮ ಅಭ್ಯರ್ಥಿಗಳು ಹೋದ್ ಸರಿ ನಿಂತು ಭಾಳ ಅದ್ಭುತ ಒಳ್ಳೆ ಓಟ್ರನ್ನ ತೊಗೊಂಡಿದ್ದಾರೆ. ನಾವು ಟ್ರಯಾಂಗ್ಯುಲರ್ ಫೈಟ್ ಆದ್ರೆ ಅಲ್ಲಿ ನಾವು ಗೆಲ್ಲಬಹುದು ಅಂತ ನಮ್ಮ ನಿರೀಕ್ಷಣೆ ಇದೆ. ಯಾಕಂದ್ರೆ ಅವ್ರವ್ರ ಕಚ್ಚಾಟದಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಗೆಲ್ಲಬಹುದು ಅಂತ ನಮ್ಮ ನಿರೀಕ್ಷಣೆ ಇದೆ. ನಮ್ಮ ಅಭ್ಯರ್ಥಿ ಗೆಲ್ತಾರಂತ ನಮಗೆ ಸ್ವಲ್ಪ ಕಾನ್ಫಿಡೆನ್ಸ್ ಇದ್ಮೇಲೆ ಬೇರೆಯವ್ರಿಗೆ ಸಪೋರ್ಟ್ ಮಾಡೋಂಥ ಪ್ರಶ್ನೆ ನಮ್ಗೆ ಬರಂಗಿಲ್ಲ. ಇಲ್ಲ, ನಮ್ಮ ಗುಲ್ಬರ್ಗದಲ್ಲಿ ನಮ್ಮ ನಮಗೆ ಈಗ ಆಲ್ರೆಡಿ ಉಮೇಶ್ ಜಾಧವ್ ಅವರು ಬಿ ಜೆ ಪಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವ್ರು ಸೇರ್ಪಡೆ ಆದಮೇಲೆ ನಮ್ಗೆ ಒಳ್ಳೆ ಒಳ್ಳೆ ಪ್ರಬಲ ಅಭ್ಯರ್ಥಿ ನಮ್ಗೆ ಸಿಕ್ಕಿದ್ದಾರೆ. ಮತ್ತು ಮೊನ್ನೆ ಜಾಧವ್ ಅವರು ಒಂದು ನಿಮ್ಮ ಮೀಡಿಯಾ ಮುಖಾಂತರ ಮಾತಾಡಾಗ ಅವ್ರು ಹೇಳಿದರು, ನಾನು ಇಲ್ಲಿಂದ ಡೆಲ್ಲಿವರೆಗೂ ಮಾತಾಡಿದ್ದೇನೆ, ಕೆಲವೊಂದು ಕಾನೂನು ಸಲಹೆ ತೊಗೊಂಡು ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ.